ಜಂಬೆಹಣ್ಣಿನ ಸೀಸನ್ ಮುಗ್ದಿದೆ, ಆದರೆ ಒಂದು ಹೊತ್ತಿನ ಊಟಕ್ಕೆ ಸಾಕು ಇದು ಎರಡು ಸೊಪ್ಪನ್ನು ತೆಗೆದೆ. ನಮ್ಮಲ್ಲಿ ಇವತ್ತು ತೆಂಗಿನಕಾಯಿ ಹೊಡಿತಾ ಇದ್ದೀವಿ. ಎಂತಕ್ಕೆ ಅಂದರೆ, ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊತೀನಿ. ಹಾಗೆ ಫ್ರೆಂಡ್ಸ್, ನಮ್ಮದು ತಿಂಡಿಯಾಗಿ ಸುಮಾರಷ್ಟು ಕೆಲಸ ಎಲ್ಲ ಆಯಿತು. ಹಾಗೆ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಬೇಕು, ಆಮೇಲೆ ಅಡುಗೆ ಆಗಬೇಕು. ಹೀಗೆ ಹನ್ನೊಂದು ಗಂಟೆಗೆ ಇನ್ನು ತಿಂಡಿ ಆಗಬೇಕು ಆಯಿತಾ ಗೈಸ್. ಹೀಗೆ ಹಳ್ಳಿ ಕಡೆ ಅಂತೂ ಬಿಡಿ, ಪ್ರತಿದಿನ ಏನಾದರೂ ಒಂದು ಕೆಲಸಗಳಿದ್ದೇ ಇರುತ್ತೆ. ಹಾಗೆ ಒಂದು ಲೆಕ್ಕದಲ್ಲಿ ಚಲೋದೆ ಅಂತ ಕೇಳಿ, ಖಾಲಿ ಮೈಂಡನ್ನು ಯಾವತ್ತೂ ಬಿಡಬಾರ್ದು ಅಲ್ವಾ? ಇಲ್ಲ ಅದೇ ರೀತಿಯಾದಂಥ ಯೋಚನೆಗಳೆಲ್ಲ ಬರ್ತಾ ಇರುತ್ತೆ ದಿನ ಪ್ರತಿನಿತ್ಯ. ಅಂದರೆ ಆ ಥರ ಯೋಚನೆ ಮಾಡೋದಕ್ಕೂ ಸಮಯ ಇಲ್ಲದೆ ಇರೋ ರೀತಿ ಕೆಲಸಗಳೆಲ್ಲ ಇದ್ದು ಬಿಟ್ಟರೆ ಗೈಸ್ ಚಲೋದಲ್ವಾ? ಮತ್ತು ಇಂಥ ಕೆಟ್ಟ ಆಲೋಚನೆ ಎಲ್ಲ ಬರೋದಿಲ್ಲ. ಏನಿದ್ರು ಕೆಲಸ ಮಾಡಬೇಕು, ಅದ್ರ ಮಾಡಬೇಕು, ಇದ್ರ ಮಾಡಬೇಕು, ಹಾಗೆ ಏನಿದ್ರು ಒಳ್ಳೊಳ್ಳೆ ಯೋಚನೆಗಳೆಲ್ಲ ಬರ್ತಾ ಇರುತ್ತೆ ತಲೆಗೆ. ಹಾಗೆ ಗೈಸ್, ಮತ್ತು ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ವಿಶೇಷತೆ ಇದೆ ಅಂತ ನೋಡೋಣ. ಹಾಗಾಗಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡಬೇಕು ಗೈಸ್, let's go. Okay friends, ನಿನ್ನೆ ಮೊನ್ನೆ ಜಂಬೆಹಣ್ಣಿನ ಸೀಸನ್ ಕೂಡ ಮುಗಿದಿದೆ. ಇನ್ನು ಮಳೆಗಾಲದ ಟೈಮ್ಗೆ ಹೂ ಬಿಡುತ್ತೆ, ಹಾಗೆ ಇನ್ನೊಂದು ಸರಿ ನಿಮಗೆ ಹಣ್ಣು ಕೂಡ ಸಿಗುತ್ತೆ ಆಯಿತಾ. ಮತ್ತು ಇವತ್ತು ನಮ್ಮ ಮನೆಯಲ್ಲಿ ಎಂಥ ಕೆಲಸ ನಡೀತಿದೆ ಅಂತಂದರೆ, ಅಚರು ಸೋಪಾಗೆ ಪಾಲಿಷ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಹಾಗೆಯೇ ಅಣ್ಣ, ಅಮ್ಮ ಮತ್ತು ರುಕ್ಮಿಣಕ್ಕ ಅಡಿಕೆ ಕೊಯ್ಲನ್ನು ಮಾಡ್ತಾಯಿದ್ದಾರೆ ಆಯಿತಾ. ನೋಡಿ, ದಾದ ಅಡಿಕೆ ಕೊಯ್ಲನ್ನು ಮಾಡೋದಕ್ಕೆ ಬರ್ತಿದ್ರು. ದಾದನಿಗೆ ಬೆನ್ನಲ್ಲಿ ಕಸು ಬಂದು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಹಾಗೆ ಗೈಸ್, ಕಸು ಅಂತಂದರೆ ಎಂತ ಅಂತಾರೆ ಅದಕ್ಕೆ, ಮತ್ತೆ ನನಗೆ ಮೀನಿಂಗ್ ಅಂತ ಗೊತ್ತಿಲ್ಲ. ಹಾಗೆ ಒಂಥರ ಹಿಡ್ಕೊಂಡ ಥರ ಆಗ್ತದೆ ನೋಡಿ. ಅದಕ್ಕೆ ನಾವು ನಮ್ಮ ಹೊನ್ನಾವರ ಭಾಷೆಯಲ್ಲೆಲ್ಲ ಕಸು ಅಂತ ಕರಿತೀವಿ. ಅಂದರೆ ಅಷ್ಟಷ್ಟು ದಿನಕ್ಕೆಲ್ಲ ಬರ್ತದೆ ಅದು. ಮತ್ತು ಈ ಎಂತೇಳಿ, ಮೊನ್ನೆ ನಾವು ಸ್ವರ ಮೀನಿನ ಸಾರನ್ನು ತಿಂದಿದ್ರಲ್ಲ, ಸ್ವರ ಮೀನಿನ ಸಾರೆಲ್ಲ ತಿಂದ್ರೇನು ನೋವುಗಳೆಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತಂತೆ. ಹಾಗಾಗಿ ನನಗೂ ಅಷ್ಟೇ ಗೈಸ್, ಸ್ವರ ಮೀನಿನ ಸಾರು ತಿಂದವಾಗಿಂದ ಮೈಕೈ ನೋವು ನಿಜವಾಗ್ಲೂ ಹೌದು. ಯಾಕೆಂತಂದರೆ ನಾನು ಸುಳ್ಳೇನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಸ್ವರ ಮೀನಿನ ಸಾರಿನ ಸಾರನ್ನು ತಿಂದಾದ ನಂತರ ನನಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಯಿತು. ಕಡಿಮೆ ಆಗಿರುವಂಥ ನೋವು ಕೂಡ ಸ್ವಲ್ಪ ಸ್ಟಾರ್ಟ್ ಆದಂಗೆ ಅನ್ನಿಸ್ತು ಗೈಸ್. ಹಾಗೆ ದಾದನಿಗೂ ಅದೇ ಎಫೆಕ್ಟ್ ಆಗಿರೋದು. ಹಾಗೆ ಇವತ್ತು ಹಾಸ್ಪಿಟ್ಲಿಗೆ ಹೋಗಿ ಔಷಧಿಯನ್ನು ತಗೊಬರ್ತಾರೆ. ಆಮೇಲೆ ಕಡಿಮೆ ಆಗ್ತದೆ ಒಂದೆರಡು ದಿನ ಬಿಟ್ಟು ಮತ್ತೆ ಕೆಲಸಗಳೆಲ್ಲ ಶುರು ಮಾಡ್ತಾರೆ ಗೈಸ್. ಹಾಗೆ ಅಚ್ಚಾರ ಮನೆಯಲ್ಲೇ ಕೆಲಸ ಮಾಡ್ತಾಯಿದ್ರು. ಹಾಗೆ ಇವಾಗ ನಾನು ತೋಟಕ್ಕೆ ಬಂದಿದ್ದು. ಮತ್ತು ಅಡಿಕೆ ಕೊಯ್ಲಾಗ್ತಿದೆ ನೋಡಿ, ಹಾಗಾಗಿ ಅದನ್ನು ಕೂಡ ನಿಮಗೆ ತೋರಿಸುವ ಅಂತ ಬಂದಿದ್ದು. ಈಗ ತೋಟಕ್ಕಲ್ಲಿ ಮಣ್ಣು ಹಾಕಾಗಿದೆ, ಮತ್ತು ಇಲ್ಲಿ ಮಧ್ಯದಲ್ಲೆಲ್ಲ ಸೊಪ್ಪು ಈ ಥರದನ್ನೆಲ್ಲ ಹಾಕಿ ಇದು ಮಣ್ಣನ್ನೆಲ್ಲ ಲೆವೆಲ್ ಮಾಡೋದೆಲ್ಲ ಕೆಲಸ ಇದೆ. ಆದರೆ ದಾದನವರಿಗೆಲ್ಲ ಒಂದಿನನೂ ಟೈಮೇ ಇಲ್ಲ. ಹಾಗಾಗಿ ಇದು ಈ ಕೆಲಸ ಕೂಡ ಪೆಂಡಿಂಗ್ ಇಟ್ಟಿದ್ದಾರೆ ಆಯಿತಾ ಗೈಸ್. ಹಾಗೆ ತೋಟಕ್ಕೆ ಗೊಬ್ಬರ ಎಲ್ಲನೂ ಹಾಕಿದ್ದಾಗಿದೆ. ನಮ್ಮದೇನು ತೋಟದ ಕೆಲಸ ಎಲ್ಲನೂ ಮುಗೀತು. ಇನ್ನು ಮಳೆಗಾಲದ ನಂತರ ತೋಟದ ಕೆಲಸ ಎಲ್ಲನೂ ಮಾಡೋದು ಗೈಸ್. ಹಾಗೆ ಇನ್ನು ಇವತ್ತಿನ ದಿನ ಅಡಿಕೆ ಕೊಯ್ಲು ಆಗಿಬಿಟ್ರೆ ತೋಟದೆಲ್ಲ ಕೆಲಸಗಳು ಆಗುತ್ತೆ. ಇನ್ನು ತೋಟಕ್ಕೆ ನೀರು ಹಾಕೋದಷ್ಟೇ ಇರೋದು ನಮ್ಮದು. ಹಾಗೆ ನೋಡಿ, ಇನ್ನು ಮುಂದಿನ ವರ್ಷದ ಬೆಳೆಗೆ ಈ ವರ್ಷದಿಂದನೇ ಎಲ್ಲ ಕೂಡ ತಯಾರಿ ಮಾಡಿದ್ದಾಯಿತು ನಮ್ಮದು. ಹಾಗೆ ನಿಮ್ಮ ತೋಟದಲ್ಲಿ ಗೊಬ್ಬರ ಹಾಕಿದ್ರಲ್ಲ ನನಗೂ ತಿಳಿಸಿ ಆಯಿತಾ.
ತಿಳಿಸಿ ಅಂತಂದರೆ ಗೈಸ್ ನನಗೆ ತಿಳಿಸ್ಲೇಬೇಕು ಅಂತಲ್ಲ, ಏನೊಂದು ಕ್ಯೂರಿಯಾಸಿಟಿ ಇರುತ್ತೆ ನೋಡಿ, ನಿಮ್ಮ ಮನೇಲೂ ಈ ಥರ ಕೆಲಸಗಳೆಲ್ಲ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ನನಗೆ ಈ ಥರ ಕೆಲಸ ಎಲ್ಲ ಮಾಡಿದವಾಗ ನಿಮಗೂ ಕೂಡ ತಿಳಿಸೋದಕ್ಕೆ ಒಂದು ದಾರಿ ಅಂತ ತೋರ್ದಂಗೆ ಆಗ್ತದೆ, ಹಾಗಾಗಿ ಹೇಳೋದು ಆಯಿತಾ ನಾನು. ಜಂಬೆಹಣ್ಣಿನ ಸೀಸನ್ ಮುಗ್ದಿದೆ, ಆದರೆ ನಾಲ್ಕೇ ಹಣ್ಣು ಇದ್ದದ್ದು ಇವತ್ತು ನೋಡಿ. ಕೊನೆಯದಾಗಿ ನಮ್ಮನೆ ಮರದಿಂದ ನಾಲ್ಕು ಜಂಬೆಹಣ್ಣು ಸಿಕ್ಕಿದೆ. ಇವಾಗಷ್ಟೇ ತೆಗೆದೆ ನಾನು. ಇಲ್ಲಿ ನೋಡಿ ಕೋಲು ಇಲ್ಲೇ ಇದೆ, ಮತ್ತು ಮರನೂ ಕೂಡ ಇಲ್ಲೇ ಇದೆ. ಫ್ರೆಶ್ ಆಗಿ ನಾಲ್ಕು ಹಣ್ಣನ್ನು ತೆಗೆದು ತಿಂದ್ಕೊಂಡು ಮನೆಗೆ ಹೋಗ್ತಿದ್ದೀನಿ ಗೈಸ್. ಸವಿ ಸವಿ ಹಣ್ಣು ನೋಡಿ ಏನು ಸೂಪರಾಗಿದೆ. ಇದು ನೋಡಿ ಮೊದಲು ಈ ಥರ ಇತ್ತು, ಹಾಗೆ ಇಲ್ಲಿ ಕೈಯೆಲ್ಲನೂ ಇಟ್ಟು ಇಟ್ಟು ಒಂಥರ ನೋಡಿ ಎಲ್ಲನೂ ಇದು ಹೋಗಿಬಿಟ್ಟಿತ್ತು. ಹಾಗೆ ಫಿನಿಶಿಂಗು ಅದಕ್ಕಾಗಿ ಕೆಲಸ ಮಾಡಿಸ್ತಾ ಇದ್ದೀವಿ ನೋಡಿ. ಇಲ್ಲೆಲ್ಲನೂ ಅಷ್ಟೇ ಗೈಸ್. ಫ್ರೆಂಡ್ಸ್, ಇವತ್ತು ನಾನು ಬಿಳಿ ಎಂದು ಮತ್ತು ಕೆಂಪು ಹರಿವೆ ಸೊಪ್ಪನ್ನು ಕೊಯ್ದು ಪಲ್ಯ ಮಾಡ್ತಾ ಇದ್ದೇನೆ ಆಯಿತಾ. ಇದು ಬೀಜಕ್ಕೆ ಬಂದಿದೆ ಮತ್ತು ಇನ್ನಿಟ್ಟರೆ ಇದು ಸರಿಯಾಗೋದಿಲ್ಲ ನೋಡಿ, ಹಾಗಾಗಿ ತೆಗಿತಿದ್ದೀನಿ ನೋಡಿ. ಮತ್ತು ಇದೆಲ್ಲ ಎಳೆ ಸೊಪ್ಪನ್ನು ಉಪಯೋಗಿಸಿದ್ರೆ ಮಾತ್ರ ರುಚಿ, ಇಲ್ಲಾಂದರೆ ಚಲೋ ಆಗೋದಿಲ್ಲ.
ನೋಡಿ, ಒಂದು ಹೊತ್ತಿನ ಊಟಕ್ಕೆ ಸಾಕು ಇದು. ಎರಡು ಸೊಪ್ಪನ್ನು ತೆಗೆದೆ, ಎಷ್ಟು ಫ್ರೆಶ್ ಇದೆ ಅಂತ ಗೈಸ್. ನನಗಂತೂ ಈ ಥರ ಮನೇಲಿ ಬೆಳೆದಿರೋ ತರಕಾರಿಗಳಂತಂದರೆ ತುಂಬ ಪ್ರಿಯ. ಹಾಗಾಗಿ ತೆಗೆದಿದ್ದು ಹರವೆ ಸೊಪ್ಪು, ಕೆಂಪು ಮತ್ತು ಇದು ಹಸಿರು ಎರಡು ಕೂಡ ಇದೆ. ಓಕೆ ಫ್ರೆಂಡ್ಸ್, ಇವತ್ತಿನ ದಿನ ನಮ್ಮ ಮನೆಯಲ್ಲಿ ಹರವೆ ಸೊಪ್ಪಿನ ಪಲ್ಯ ತುಂಬಾ ಚೆನ್ನಾಗಿತ್ತು. ಹಾಗೆ ನಾವೇ ಬೆಳೆಸಿರೋದು ನೋಡಿ, ತುಂಬ ಅಂದರೆ ಎಂತ ಹೇಳಿ ತುಂಬ ನ್ಯಾಚುರಲ್ ಟೇಸ್ಟೇ ಬಂದಿರುತ್ತೆ. ಒಂಥರ ಅಂದರೆ ತುಂಬ ರುಚಿಯಾಗಿರುತ್ತೆ ನಾವು ಮನೆಯಲ್ಲಿ ಬೆಳೆದಿರೋಂಥ ತರಕಾರಿಗಳನ್ನ ಉಪಯೋಗಿಸಿದ್ರೆ ಗೈಸ್. ಹಾಗೆ ಇವತ್ತು ಹರವೆ ಸೊಪ್ಪನ್ನು ಪಲ್ಯ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ತರಕಾರಿ ಸಾರು ಮಾಡಿದರು, ಮತ್ತು ಅದಕ್ಕೆ ಕಬಾಬನ್ನು ಮಾಡಿದರು. ನಮ್ಮಲ್ಲಿ ಇವತ್ತು ತೆಂಗಿನಕಾಯಿ ಹೊಡಿತಾ ಇದ್ದೀವಿ. ಎಂತಕ್ಕೆ ಅಂದರೆ ತೆಂಗಿನ ಎಣ್ಣೆಯನ್ನು ಮಾಡಿಸೋದಕ್ಕೆ, ಪರಿಶುದ್ಧವಾದ ಎಣ್ಣೆ ಮನೆ ಬಳಕೆಗೆ, ಆಮೇಲೆ ತಲೆಗೆ ಎಲ್ಲ ಬೇಕು ನೋಡಿ ಎಣ್ಣೆ. ಅದಕ್ಕೆ ನಾವೇ ತಯಾರು ಮಾಡೋದು. ಮೊನ್ನೆ ಕಾಯಿ ಕೊಯ್ಲಾಗಿದೆ, ಹಾಗೆ ಸುಮಾರಷ್ಟು ಕಾಯಿನೂ ಮಾರಾಟ ಮಾಡಾಯಿತು. ಇನ್ನು ಉಳಿದಿರೋದೆಲ್ಲನೂ ಎಣ್ಣೆ ಮಾಡಿಸ್ಬೇಕು. ಹಾಗಾಗಿ ಈಗ ಕಾಯನ್ನು ಒಡಿತಾ ಇರೋದು. ಕಾಯನ್ನು ಈ ಥರ ಒಡೆದು ಇದು ಪಾತ್ರೆಯಲ್ಲಿ ಕಾಯಿ ನೀರನ್ನು ಇಟ್ಟದ್ದು, ಅದರಿಂದ ದೋಸೆ ಅಡುಗೆನೆಲ್ಲ ಮಾಡೋದಕ್ಕೆ ಆಯ್ತದೆ. ಹಾಗಾಗಿ ಕಾಯಿ ನೀರನ್ನು ಹಿಡ್ದಿದ್ದೀವಿ. ಮತ್ತು ಈ ಥರ ಒಡೆದಿರೋಂಥ ಕಾಯನ್ನು ಇಲ್ಲಿ ಒಂದು ಚೂಳಿಯಲ್ಲಿ ಈ ಥರ ಉಲ್ಟ ಹಾಕಿ ಇಡೋದು. ಇವತ್ತೊಂದು ದಿನ ಬಿಸಿಲಲ್ಲಿ ಒಣಗಿಸೋದಲ್ಲ, ಬಿಸಿಲಲ್ಲಿ ಒಣಗ್ಸೋದಕ್ಕೆ ಕ್ರಮ ಎಲ್ಲ ಉಂಟು, ಏನೇನು ಮಾಡಬೇಕು ಅಂತ ತಿಳಿಸ್ತೇನೆ. ಇವತ್ತು ಈಗ ಹೀಗೆ ಕಾಯಿ ಒಡೆದಾದ ಕೂಡಲೇ ಚೂಳಿಯಲ್ಲಿ ಹೀಗೆ ಕೌಚಿ ಇಡಬೇಕು ನೋಡಿ. ಅಂದರೆ ಕಾಯಿ ನೀರಲ್ಲಿ ಇರ್ತದೆ ನೋಡಿ, ಅದೆಲ್ಲನೂ ಅಲ್ಲೇ ಡ್ರೈ ಆಯ್ತದೆ. ಆಮೇಲೆ ಬಿಸಿಲಲ್ಲಿ ಒಣಗಿಸೋದು. ಅಂದರೆ ಇದು ಹಸಿ ಕಾಯಿ ನೋಡಿ, ಹಾಗಾಗಿ.
ಕಾಯಿಗೆ ನೀರಿಲ್ಲ. ಈ ಕಡೆ ಜೂನ್ ಜುಲೈನಲ್ಲಿ ಅಂತ ಆಗುದಪ್ಪ.
ಹ್ಞೂ ಅದೇ ಅಲ್ಲಿ ನೋಡಿ
ಅದೇ
ಹಾಂ ಹಾಂ
ಬೀರನ ಸರ್ಕಸ್.
ಈಗ ಒಂದೊಂದ್ರೆ ಪೋಟ್ ನೀರಿಲ್ಲ.
ಅಲ್ಲ, ಅದೇ ನೀರು ಕುಡಿಯ ಅದು ಕೊಳಕ್ಕೆ ಇದೆಲ್ಲ.
ಇಲ್ಲ.
ಅದರಲ್ಲಿ ನೀರು ಇರುವುದಿಲ್ಲ ಕೊಳಕಿದ್ರಲ್ಲಿ,
ಹಾಂ,
ಹಾಕ್ಲಿ ಹಾಕ್ಲಿ
ಅದರಲ್ಲಿ
ಅದೆಲ್ಲ ಹಾಕ್ಲಿಲ್ಲ ಈ ದನಕ್ಕೆ.
ಹಾಳ್ಕಾಯಲ್ಲಿ ನೀರು ಇರುವುದಿಲ್ಲ.
ಅದು ಬೇರೆ.
ಇದು ಬೇರೆ ದೀಪದ ಎಣ್ಣೆ ಮಾಡಿಸೋಕಿದು.
ಅಲ್ಲಲ್ಲ, ನೀರು ನೀರು
ಮತ್ತು ಅಲ್ಲ, ಈ ಹಾಳಕಾಯಿ ಕೊಟ್ಟರುವ ಮಿಲ್ಲಲ್ಲಿ ಚೊಕ್ಕೆಣ್ಣೆ ಕೊಡ್ತಾರೆ.
ನೀರು ಕುಡಿ ಅಂದ್ರೆ
ಹಾಂ,
ಹಾಂ, ಅದೆಲ್ಲ ಹಾಕ್ಲಿಲ್ಲ
ಅದ್ರ ನೀರು.
ಶಿ ಅದು ಮೊದಲೇ ಒಡೆದೋದು, ಸೊಲಿಬೇಕಾರೆ ಒಡೆದೋದೊಂದು ಇದು ಹಾಳಕಾಯಿ ಬಂದು ಕೂಡ ಇದೈತದ ಅದು.
ಹಾಳೆ ಇದು. ಹಾಳಕಾಯಿ ಅದು ಬೀಳಲೇ ಇಲ್ಲ ಇದಕ್ಕೆ.
ಹ್ಞೂ
ಇಲ್ಲ ಅಲ್ಲ ಇಲ್ಲ.
ಹಾಳಕಾಯಿ ಒಡಿಬೇಕಾದ್ರೆ ಗೊತ್ತಾಗೋಯ್ತದೆ, ಒಂದು ಮನೆ ಕೆಸರು ಕೆಸರಂಗಿರ್ತದೆ.
ಹಾಂ, ಹಗ್ರ ಮತ್ತೆ.
ಹ್ಞೂ
ಇದು ನೋಡಿ, ಈಗ ಇದ್ರಾಗ ಎಷ್ಟು ನೀರು ಇರ್ತದೆ ಅದು.
ಹ್ಞೂ
ಹಾಂ, ಇದು ನೋಡಿ, ಹಿಂಗೆ ಎಲ್ಲ ಬಳ್ದು ಹೋಗ್ಬಿಡ್ತದೆ. ಬೆಳಿಗ್ಗೆ ಹೋಗ್ತಾನೆ ಗಾ ಡ್ರೈ ಆಯ್ತದೆ.
Pure coconut oil,
ಹಾಂ
ಕಲಬೆರಕೆ ಇಲ್ಲ, ಶುದ್ಧವಾದ ತೆಂಗಿನ ಎಣ್ಣೆ.
ಹಾಂ
ಹ್ಞೂ, ಪರಿಶುದ್ಧವಾದ. ಅದೇ ಮಾಡಿ ಎರಡು ಕಾಯಿ ನೋಡೋಣ ಆಗ್ತದೆ ಕತ್ತಿ ತಗೊಂಡು.
ಆಚಾರ ಹೊಡಿತೀರನ್ರ ಕಾಯ?
ಅವರು ತಿಳುದಿಲ್ಲ ಕಾಯಿ ಹೊಡೋಕೆ.
ಅದೇ ಕೊಡ, ಅದೇ ಕೊಡ.
ಹಾಂ, ಅಲ್ಲ ಅದೇ ಫಸ್ಟು.
ನೀರು ನೀರು ಹಾಕೋಕೆ ಇದಾಗ್ತದೆ, ಕಾಯಿ ನೀರು ಹಾಕೋಕೆ ಅದೇ ಕೊಡು.
ಇಲ್ಲ, ಹೊಡಿತಾರೆ.
ಕೊಯ್.
ಅದು ಭಾಳ ಭಾಳ ಅಂದರೆ
ಸೌಕಸೆ ದೊಡ್ಡ ಕತ್ತಿ ಕಡ್ಗೆ ಇದ್ದಂಗೆ ಅದೇ.
ಓ
ಸಾವಕಾಶ ಹೊಡೀರಿ ಇದು.
ಒಂದನೇ ಹೊಡೆತ, ಎರಡನೇ ಹೊಡೆತ, ಮೂರನೇ ಹೊಡೆತ, ನಾಲ್ಕನೇ ಹೊಡೆತ, ಐದು,
ಹೆದರಿಕೆ
ಹಾಂ,
ಹೆದರ್ತಾರೆ, ಹೆದರ್ತಾರೆ.
ಆರು, ಏಳು, ಎಂಟು. ಇದು ನಾನು ಗೊಬ್ಬರ ತುಂಬ್ದಂಗೆ ಇತ್ತು.
ಹೆದರಿಕೆ ಇಷ್ಟೊತ್ತಿಗೆ.
ಹ್ಞೂ
ಕತ್ತಿ ಇದ್ರ ದೇವ್ರ ಕಾಯಿ ಒಡೋ ಕತ್ತಿ ತಕೊಂಬರ್ತಾರೆ.
ಅದ್ರಾಗ ಆಗುದಿಲ್ಲ,
ಆಗುದಿಲ್ಲ.
ಹ್ಞೂ
ಅದು ಕೊಬ್ಬರಿ ಆಗೋಯ್ತದೆ.
ಆಚಾರ ಮನೆದಲ್ಲೂ ಕಾಯಿ ಹೊಡೋದಿಲ್ವ ಹೆಂಗೆ?
ಇಲ್ಲ, ಅವ್ರಿಗೆ ಈ ಥರ ಕತ್ತಿಲ್ಲಪ್ಪ ಇವತ್ತು ಇಲ್ಲಿ ಅಂದರೆ ಇಷ್ಟೆಲ್ಲ ಭಾಳ
ಅದು ಮಚ್ಚು, ಬೊಡ್ಡು ಮಚ್ಚು ಅಲ್ಲ,
ಇತ್ತ ಕಣಂಗ್ರೆ
ಕಡ್ ಕಡಿದ್ರು ಕಡಿಯಲ್ಲ ಮನೆ ಕತ್ತಿ.
ಇದ್ದೋದ್ರಕ್ಕಿಂತ ಬಲ ಬೊಡ್ಡು ಮಚ್ಚು ಅಲ್ಲ.
ನಿಜ ಹಾಗೆ ಎಲ್ಲ ಹಂಗೆ ಹೇಳ್ತಾರೆ ಕೆಲ್ಸಕ್ಕೆ ಹೋದರೆ. ಇದು ಅಂತ ಜಾತ್ರೆ ಹಾಕೊಂಡು ಹೆಂಗದೆ ಅಂತ ಹೇಳ್ತಾರೆ.
ಅಚ್ಚರ ಹಾಕಂಡೆ.
ಹ್ಞೂ, ಎಲ್ಲ ಊರಿನ ಕೆಲ್ಸಕ್ಕೆ ಹೋಗ್ತೀವಲ್ಲ ಅವಾಗ.
ಎರಡು ದಿನದ ಆಚಾರರು ಕೆಲಸ ಮಾಡಿ ಅಂತೂ ಅಂತೇಳಿ ಸೋಪದು ಪಾಲಿಶ್ ಪೇಂಟ್ ಲೆಕ್ಕ ಪಾಲಿಶ್ ಮಾಡುವಂಥ ಕೆಲಸನ ಮುಗಿಸಿದ್ರು ನೋಡಿ.
ಪೇಂಟ್ ಹೊಡೆದೊಂದು.
ಆಯಿತಾ? ಈಗ ನೋಡಿ ಫೈನಲ್ ಲುಕ್ ಹೆಂಗೆ ಬಂದಿದೆ ಅಂತ. ಇನ್ನು ಟಿಪಾಯಿ ಪಾಲಿಶ್ ಮಾಡೋದಿದೆ, ಅದರ ಕೆಲಸ ನಾಳೆನೇ. ಅಂದರೆ ಈಗ ರಾತ್ರಿ ಮೇಲೆಲ್ಲ ಪಾಲಿಶನ್ನು ಮಾಡಬಾರ್ದಂತೆ, ಎಂತಕ್ಕೆಂದರೆ ಅದು ಬಿಸಿಲಿರೋದಿಲ್ಲ ನೋಡಿ, ಡ್ರೈ ಆಗೋದಿಲ್ಲ. ಹಾಗಾಗಿ ಹಗಲಲ್ಲೇ ಮಾತ್ರ ಮಾಡಬೇಕು, ಅಂದರೆ ಬಿಸಿಲಿರೋ ಟೈಮಲ್ಲಿ ಅಷ್ಟೇ. ಹಾಗೆ ಫೈನಲ್ ಲುಕ್ ಹೇಗೆ ಬಂದಿದೆ ನೋಡಿ ಗೈಸ್, ಸಖತ್ತಾಗಿದೆ ಅಲ್ವಾ? ಇಲ್ಲಿ ಭಾರಿ ಫೋಟೋಶೂಟ್ ನಡೀತೈತೆ ಸೋಪದು.
ಎಲ್ಲನೂ ಒಡೆದಿದ್ದೈತಿ. ಈಗ ಕಾಯಿ ನೀರನ್ನು ತೆಗೆದು ಒಂದು ಬೊಡ್ಡೆ ಬಿಸಿ ಮಾಡಿಡಬೇಕು. ಅಂದರೆ ಇದು ದೋಸೆಗೆಲ್ಲ ಚಲೋ ಆಯ್ತದೆ ನೋಡಿ. ಅಂಗಡಿ ಕಾಯಿ ನೀರಂದು ಕಬ್ನಲ್ಲೊಂದು ದೋಸೆ ಆದಂಗೆ ಆಯ್ತದೆ ಕಾಯಿ ನೀರಿನ ದೋಸೆನೂ. ಫ್ರೆಂಡ್ಸ್, ತೆಂಗಿನಕಾಯಿ ಹೂವು ಅಂದರೆ ಯಾರಿಗೆ ಇಷ್ಟ ಅಂತ ಕಾಮೆಂಟ್ ಮಾಡಿ ಬೇಗ ಬೇಗ. ನನಗಂತೂ ತುಂಬ ಇಷ್ಟ. ಆದರೆ ಹಳ್ಳಿ ಕಡೆಲ್ಲ ಹೇಳ್ತಾರೆ ಹೆಣ್ಮಕ್ಳು ತೆಂಗಿನಕಾಯಿ ಹೂವನ್ನು ತಿನ್ನಬಾರ್ದು ಅಂತಾರೆ. ಆದರೆ ನಾನಂತೂ ಕೇಳೋದಿಲ್ಲ. ಎಂತಕ್ಕಂದರೆ ತೆಂಗಿನಕಾಯಿ ಹೂವಲ್ಲಿ ಎಷ್ಟೆಲ್ಲ ಪೋಷಕಾಂಶಗಳಿರುತ್ತೆ ನೋಡಿ. ಅದೆಲ್ಲ ನಾನು ತಗೊಂಡು ಅಂದರೆ ನಾನು ಬೇರೆ ಹೆಚ್ಚು ಕೆಲಸ ಮಾಡೋಳು ನೋಡಿ, ಹೊಗಳ್ಕಂತ ಇಲ್ಲ ಗೈಸ್, ಹಾಗೆ ಹೇಳೋದು ಸುಮ್ಮನೆ. ನಾನು ಬೇರೆ ಹೆಚ್ಚು ಕೆಲಸ ಮಾಡಬೇಕು ನೋಡಿ. ಹಾಗಾಗಿ ತೆಂಗಿನಕಾಯಿ ಎಲ್ಲ ಹೂವೆಲ್ಲ ತಿಂದ್ಬಿಟ್ಟು ಇನ್ನೂ ಬಲಶಾಲಿ ಆಗ್ಬೋದು ಅಲ್ವಾ. ಹಾಗೆ ಏನಾದರೂ ಒಂದು ರೋಗಗಳೆಲ್ಲ ಬಂದಿದ್ರೆ ಅವನ್ನೆಲ್ಲ ಒದ್ದು ಓಡಿಸ್ಬೋದು ನೋಡಿ. ಹಾಗಾಗಿ ದೇಹಕ್ಕೆ ಹೆಚ್ಚು ಪೋಷಕಾಂಶ ಎಲ್ಲ ಯಾವ್ದು ಸಿಗುತ್ತೆ ನೋಡಿ, ಅದೆಲ್ಲ ನಾನು ನನಗೆ ಬಾಯಿ ರುಚಿ ಇಲ್ಲ ಅಂತಂದ್ರೂ ತಿನ್ನೋದಕ್ಕೆ ಇಷ್ಟಪಡ್ತೀನಿ ಜಾಸ್ತಿಯಾಗಿ. ಫ್ರೆಂಡ್ಸ್, ಇವತ್ತೊಂದು ಇದಿಷ್ಟು ಕೆಲಸಗಳಾಗಿದೆ. ಹಾಗೆ ಇವತ್ತಿನ ದಿನ ನಮ್ಮದು ಕೊಬ್ಬರಿ ಎಲ್ಲ ಒಡೆದಿಟ್ಟಾಗಿದೆ. ಇನ್ನೇ ನಾಳೆ ಬಿಸಿಲು ಒಣಗಿಸೋದಕ್ಕೆಲ್ಲ ಸುಮಾರಷ್ಟು ಕ್ರಮ ಎಲ್ಲ ಇದೆ. ಹಾಗೆ ನಾಳಿನ ಬಾಕ್ಸಲ್ಲೆಲ್ಲ ಅದನ್ನೆಲ್ಲ ತೋರಿಸ್ತೀನಿ. ಮತ್ತು ಸೋಫಾದು ಅಂತೇಳಿ ಪಾಲಿಷ್ ಮಾಡೋದು ಇದಿಷ್ಟು ಕಂಪ್ಲೀಟ್ ಆಗಿದೆಯಾ ಅಂದರೆ ಎಂತ ಹೇಳಿ, ಹೆಣ್ಮಕ್ಳೆಲ್ಲ ಸೀರೆ ಉಟ್ಕೊಂಡು ತಲೆ ಬಾಚ್ಕೊಂಡು ಮೇಕಪ್ ಎಲ್ಲ ಮಾಡಿಕೊಂಡು ಬಿಂದಿ ಇಟ್ಕೊಂಡಿಲ್ಲ ಅಂದರೆ ಸ್ಟಿಕ್ಕರ್ ಇಟ್ಕೊಂಡಿಲ್ಲ ಅಂತ ಲಕ್ಷಣ ಇರೋದಿಲ್ಲ ನೋಡಿ. ಹಾಗೆ ಗೈಸ್, ಸೋಫಾದ ಚೇರ್ಗಳೆಲ್ಲನೂ ಕೂಡ ಫಿನಿಶ್ ಆಗಿದೆ. ಟಿಪಾಯಿ ಇನ್ನೂ ಫಿನಿಶಿಂಗ್ ಆಗಲಿಲ್ವ, ಹಾಗಾಗಿ ನಾಳೆ ಪಾಲಿಷನ್ನು ಮಾಡ್ತಾರೆ. ಇನ್ನೊಂದು ನಾನು ಅಂದರೆ ಟಿಪಾಯಿ ಸೆಟ್ ಫುಲ್ಲು ಅಂದರೆ ಸೋಫಾದು ಫುಲ್ ಸೆಟ್ ಎಲ್ಲನೂ ಫಿನಿಶ್ ಆದಮೇಲೆ ಔಟ್ಲುಕ್ ತೋರಿಸ್ತೀನಿ. ಹಾಗೆ ಕುಷನ್ ಎಲ್ಲನೂ ಹಾಕಾದ್ಮೇಲೆ ಹೇಗಿದೆ ಅಂತ ನಾಳೆ ಬ್ಲಾಗಲ್ಲಿ ತೋರಿಸ್ತೀನಿ ಗೈಸ್. ಹಾಗೆ ಹಾಗೆ ಇವತ್ತಿನ ಬ್ಲಾಗ್ ಕೂಡ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಚಾನಲ್ಗೆ ಯಾರು ಹೊಸಬರಾಗಿದ್ದರೋ ಅವರೆಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾಳೆ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.